ಹೆಚ್ಚು ನೀರು ಹೊಂದಿರುವ ಒಬ್ಬ ಮಹಿಳಾ ಸದಸ್ಯೆ ಗೆದ್ದು ಮುಂದಿನ ಸುತ್ತಿಗೆ ಆಯ್ಕೆಯಾಗುತ್ತಾರೆ.
ಬನ್ನಿ ಸರ್, ಕಾಣಿಸ್ತಿದೆ.
ನಮ್ಮೂರ ನ್ಯಾಯ ದೇವರು.
ಸ್ಪಂದನ ಅವ್ರ ಬಕೆಟ್ ಅಲ್ಲಿ ನೀರ್ ಜಾಸ್ತಿ ಇದೆ.
ನನ್ ಕಣ್ಣು ಕಾಣಿಸ್ತಾ ಇದೆ, ಕಾವ್ಯ ಅವ್ರ ಬಕೆಟ್ ಅಲ್ಲಿ ನೀರ್ ಜಾಸ್ತಿ.
ಬಿಗ್ ಬಾಸ್ ಮನೆಯಲ್ಲಿ ಈಗ ಹೆಣ್ಣು ಮಕ್ಕಳಿಗೆ ಒಂದು ಬಿಗ್ ಬಾಸ್ ಅವರು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಸೊ ಬಕೆಟ್ ಅಲ್ಲಿ ನೀರನ್ನ ತುಂಬಿಸುವಂತಹ ಒಂದು ಟಾಸ್ಕ್. ಇಲ್ಲಿ ಗಿಲ್ಲಿ ಸಂಪೂರ್ಣವಾಗಿ ಬಕೆಟ್ ಅನ್ನ ಹಿಡಿದಿದ್ದಾನೆ, ಆಟ ಆಡ್ತಿದ್ದಾನೆ ಅಂತಾನೆ ಹೇಳ್ಬೋದು. ಇಂತಹ ಲೋಫರ್ ಆಟವನ್ನ ಆಡೋದ್ಕಿಂತ ಬಾಯಿ ಮುಚ್ಕೊಂಡು ಹೊರಗಡೆ ಕೂತಿದ್ರೆ ಚೆನ್ನಾಗಿರೋದು. ಸತತವಾಗಿ ಎಲ್ರಿಗೂ ಕೂಡ ಕಣ್ಣಿಗೆ ಕಾಣಿಸುವಂತೆ ಮೋಸವನ್ನ ಮಾಡ್ತಾ ಇದ್ದಾನೆ. ಇಡೀ ಮನೆಗೆ ಕಾವ್ಯನ್ಗೆ ಬಕೆಟ್ ಅನ್ನ ಹಿಡ್ಕೊಂಡು ಇವನೊಬ್ಬ ಜೊಲ್ಲನ್ ಮಗ ಅಂತ ಹೇಳಿ ತುಂಬಾ ಜನ ಕಮೆಂಟ್ ಗಳನ್ನ ಹಾಕ್ತಾ ಇದ್ರು. ಬಟ್ ಅದೆಲ್ಲೋ ಒಂದ್ ಕಡೆ ಸರಿ ಇಲ್ಲ ಅಂತ ಹೇಳಿ ನಾನು ಅನ್ಕೋತಿದ್ದೆ. ಬಟ್ ಎಲ್ರಿಗೂ ಕೂಡ ಮೋಸ ಮಾಡಿ ಕಾವ್ಯನ್ನೇ ಗೆಲ್ಲಿಸ್ಬೇಕು ಅಂತ ಹೇಳಿ ಒನ್ ಹ್ಯಾಂಡೆಡ್ ಆಗಿ ಈ ಒಂದು ಚಪ್ಪರ್ ಚಪ್ರಿ ಅಂತ ಏನ್ ಕರಿತೀವಿ, ಚಪ್ರಿ ತರ ಆಡ್ಲಿಕ್ಕೆ ಹೊರಟಿದ್ದಾನೆ ಈ ಗಿಲ್ಲಿ. ಸೊ ಈ ಪ್ರೋಮೋದಲ್ಲಿ ನೋಡಿದ್ರೆ ಸಂಪೂರ್ಣವಾಗಿ ನಿಮಗೆ ಗೊತ್ತಾಗತ್ತೆ, ಒಂದು ಆಟವನ್ನ ಬಿಗ್ ಬಾಸ್ ಅವರು ಕೊಟ್ಟಿದ್ದಾರೆ. ಆ ಆಟದಲ್ಲಿ ಏನಂತ ಹೇಳಿದ್ರೆ ಶವರ್ ಅಲ್ಲಿ ನೀರು ಬೀಳುತ್ತೆ, ಎಲ್ರ ತಲೆ ಮೇಲೂ ಕೂಡ ಒಂದು ಸ್ಪಂಜನ್ನ ಕಟ್ಟಿರ್ತಾರೆ ಹೆಣ್ಣು ಮಕ್ಕಳ ತಲೆ ಮೇಲೆ. ಎಲ್ರು ಕೂಡ ಅಲ್ಲಿ ಚೆನ್ನಾಗಿ ನೆನಿಬೇಕು, ಮತ್ತೆ ತಮ್ಮ ಬಕೆಟ್ ಅಲ್ಲಿ ಬಂದು ಆ ನೀರನ್ನ ಸಂಗ್ರಹ ಮಾಡಬೇಕು. ಪ್ರತಿಯೊಂದು ಸುತ್ತಲೂ ಕೂಡ ಯಾರ ಬಕೆಟ್ ಅಲ್ಲಿ ನೀರು ಕಡಿಮೆ ಇರುತ್ತೆ ಅವರು ಔಟ್ ಆಗ್ತಾ ಬರ್ತಾ ಇರ್ತಾರೆ. ಮೊದಲಿಗೆ ರಕ್ಷಿತಾ ಅವರು ಸೋತು ಹೊರಗಡೆ ಹೋಗ್ತಾರೆ. ಎರಡನೇದಾಗಿ ಮೂರ್ ಜನ ಆಡ್ಬೇಕಾಗತ್ತೆ, ಕಾವ್ಯ, ಸ್ಪಂದನ ಮತ್ತೆ ನಮ್ಮ ರಾಶಿಕಾ ಅವರು. ಸೊ ಮೂರನೇ ಈ ಒಂದು ಸುತ್ತನ್ನ ಆಡ್ಬೇಕಾದ್ರೆ ರಾಶಿಕಾ ಅವರ ಬಕೆಟ್ ಅಲ್ಲಿ ಸಿಕ್ಕಾಪಟ್ಟೆ ನೀರಿರುತ್ತೆ, ಅವರು ಸೇವ್ ಆಗ್ಬಿಡ್ತಾರೆ. ಹಾಗೆ ಕಾವ್ಯ ಮತ್ತೆ ಸ್ಪಂದನ ಅಂತ ಹೇಳಿ ಬಂದಾಗ ಅಲ್ಲಿ ಯಾರ ಬಕೆಟ್ ಅಲ್ಲಿ ನೀರು ಕಮ್ಮಿ ಇರುತ್ತೆ ಅಂತ ಹೇಳಿ ಚೆಕ್ ಮಾಡಿ ನೋಡಿದಾಗ ಸಂಪೂರ್ಣವಾಗಿ ಈಸಿಯಾಗಿ ಗೊತ್ತಾಗ್ತಿರುತ್ತೆ ಕಾವ್ಯನ್ ಬಕೆಟ್ ಅಲ್ಲಿ ನೀರು ಕಡಿಮೆ ಇರುತ್ತೆ ಸ್ಪಂದನ ಬಕೆಟ್ ಗಿಂತ. ಆದ್ರೆ ಉಸ್ತುವಾರಿನ ಇಲ್ಲಿ ಇಬ್ರು ವಹಿಸಿರ್ತಾರೆ, ನಮ್ಮ ಅಶ್ವಿನಿ ಮೇಡಮ್ ಮತ್ತೆ ಗಿಲ್ಲಿ ಅವರು. ಸೊ ಅಶ್ವಿನಿ ಮೇಡಮ್ ಡೈರೆಕ್ಟ್ ಆಗಿ ಹೇಳ್ತಾರೆ, ಕಣ್ಣಿಗೆ ಕಾಣ್ತಿದೆ ಅಲ್ವೇ, ನಾವು ಬಾರ ಇಲ್ಲಿ ಅನೌನ್ಸ್ ಮಾಡೋಣ ಅಂತ ಹೇಳಿ ಹೇಳಿದಾಗ ಗಿಲ್ಲಿ ಅತಿರೇಕ ಈ ಒಂದು ಬಕೆಟ್ ನನ್ನ ಮಗನ್ ತರ ಆಡಿದ್ದು, ಕಚಡ ಒಂದು ಡಿಸಿಷನ್ ತಗೊಂಡಿದ್ದು, ಎಂತಹ ಲೋಫರ್ ಡಿಸಿಷನ್ ಅಂತ ಹೇಳಿದ್ರೆ ಯಾವನಾದ್ರೂ ಅಲ್ಲಿ ಇದ್ದಿದ್ರೆ ತೆಗ್ದು ಕಪಾಳಕ್ಕೆ ಬಾರಿಸಿರೋರು, ಅಂತಹ ಕಚಡ ಡಿಸಿಷನ್ ಅನ್ನ ತಗೊಳ್ತಾರೆ. ಸೊ ಏನಂತ ಹೇಳಿದ್ರೆ ಅಲ್ಲಿ ಕಾಣಿಸ್ತಾ ಇದ್ರು ಕೂಡ ಒಂದ್ ಬೈ ಒಂದ್ ಬಕೆಟ್ ಗಳನ್ನ ತಂದು ಜೊತೆಗಿಟ್ಬಿಟ್ಟು ಅಲ್ಲಿ ಎಲ್ರು ಕೂಡ ನೋಡ್ತಿರೋರ್ಗೂ ಕೂಡ ಅನ್ಸತ್ತೆ ಅಲ್ಲಿ ಫೇವರಿಸಮ್ ಮಾಡ್ತಿದ್ದಾನೆ ಅಂತ ಹೇಳಿ. ಯಾಕಂದ್ರೆ ಕುಂತಿರುವಂತಹ ಎಲ್ಲಾ ಕಂಟೆಸ್ಟೆಂಟ್ ಹೇಳ್ತಿದ್ದಾರೆ ಸ್ಪಂದನ ನೀರ್ ಜಾಸ್ತಿ ಇದೆ ಅಂತ ಹೇಳಿ, ನಮ್ಮ ಕಣ್ಣಿಗೂ ಕೂಡ ಕಾಣಿಸ್ತಿದೆ ಈ ಫೋಟೋವನ್ನ ನೀವು ನೋಡಿದ್ರೆ. ಆದ್ರೆ ಗಿಲ್ಲಿ ಅಲ್ಲಿ ಡೈರೆಕ್ಟ್ ಆಗಿ ಮೋಸ ಮಾಡ್ತಾನೆ, ಯಾಕೆ ಕಮ್ಮಿ ಇದೆ? ನಾ ಅವಾಗ ಅಶ್ವಿನಿ ಅವರು ಡೈರೆಕ್ಟ್ ಆಗಿ ಅನೌನ್ಸ್ ಮಾಡ್ತಾರೆ, ಸರ್ ಇಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆದಂತಹ ಒಂದು ಪಿಕ್ಚರ್ ಇದೆ, ಇಲ್ಲಿ ಸ್ಪಂದನ ಅವರ ಬಕೆಟ್ ಅಲ್ಲಿ ನೀರು ಜಾಸ್ತಿ ಇದೆ, ಈ ಆಟದಿಂದ ಕಾವ್ಯ ಅವರು ಔಟ್ ಆಗಿದ್ದಾರೆ ಅಂತ ಹೇಳಿದಾಗ ಡೈರೆಕ್ಟ್ ಆಗಿ ಗಿಲ್ಲಿ ಬಂದು ಹೇಳ್ತಾನೆ, ಯಾರು ಹೇಳಿದ್ದು? ಇಲ್ಲ, ಕಾವ್ಯನ್ ಬಕೆಟ್ ಅಲ್ಲೇ ನೀರು ಜಾಸ್ತಿ ಇದೆ ಅಂತ ಹೇಳಿ ಕಾವ್ಯನ್ಗೆ ಬಕೆಟ್ ಹಿಡಿತಾನೆ ಈ ಬಕೆಟ್ ನನ್ನ ಮಗ. ಇಂತಹ ಚಪ್ರಿ ನನ್ನ ಮಕ್ಕಳು ಬಿಗ್ ಬಾಸ್ ಮನೆಗಳು ಹೋಗಿ ತಾನೇ ಲೀಡ್ ಮಾಡ್ತಿದ್ದೀನಿ, ತಾನೇ ಗೆದ್ದು ಬಿಡ್ತೀನಿ ಅನ್ನೋ ಗಾಂಚಾಲಿ ಬಂದ್ಬಿಟ್ಟಿದೆ. ಈ ಗಾಂಚಾಲಿ ಕೊಟ್ಟಿರೋದೇ ನಾವುಗಳು. ಇವನ ಕಾಮಿಡಿನ ನಾವು ಒಕ್ಕೊಂಡು ಇವನಿಗೆ ಓಟ್ ಹಾಕಿದ್ದು ಈ ಪಟ್ಟಿ ಗಾಂಚಾಲಿ ಬರುತ್ತೆ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರ್ಲಿಲ್ಲ. ಮನೆಗೆ ಬಂದು ಹೋದ ಇವ್ರ ಅಪ್ಪ ಅಮ್ಮ ಏನಾದ್ರು ಇವನಿಗೆ ಕ್ಲೂಗಿ ಕೊಟ್ಟು ಹೋದ್ರು ಖಂಡಿತ ಗೊತ್ತಿಲ್ಲ. ಇಂತಹ ಚಪ್ರಿ ಆಟ ಆಡೋದ್ಕಿಂತ ಹೋಗಿ ಏನಾದ್ರೂ ಹೊಲಿಯದೆ ಮೇಲು ಅಂತ ಹೇಳಿ ನನಗನ್ನಿಸ್ತು. ಈ ಆಟಕ್ಕೆ ಇವನಿಗೆ ನಾನು ಸಂಪೂರ್ಣವಾಗಿ ಇಗ್ನೋರ್ ಮಾಡ್ತಿದ್ದೀನಿ. ಇಂತಹ ಕಚಡ ಆಡೋದ್ಕಿಂತ ತೊಟ್ಟಿ ನನ್ನ ಮಕ್ಕಳುಗಳು ಲೇಯ ಲಾಯಕ್ಕೆ ಇಲ್ಲ ಬಿಗ್ ಬಾಸ್ಗೆ ಅಂತ ಹೇಳಿ ನನಗನ್ನಿಸ್ತು. ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.